ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ, ಪೋಷಕರಿಗೆ ಚಾನಲ್ಗೆ ಸ್ವಾಗತ. ನನಗೆ ಈ ಕೋರ್ಸು ಕಾಲೇಜು ಸಿಗುತ್ತಾ ಅಂತ ನೀವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ, ನಾನು ಉತ್ತರಗಳನ್ನು ನೀಡ್ತಾ ಇದ್ದೀನಿ. ಇದು ನಾಲ್ಕನೇ ಸಂಚಿಕೆ. ಮೊದಲಿನ ಮೂರು ಸಂಚಿಕೆ ಕೂಡ ಪ್ಲೇಲಿಸ್ಟ್ನಲ್ಲಿ ಲಭ್ಯವಿವೆ, ಅವನ್ನು ನೀವು ನೋಡ್ಬೋದು. ಈಗ ನೀವು ಪ್ರಶ್ನೆಗಳನ್ನು ಕೇಳುವಾಗ ನಾನು ಈಗಾಗಲೇ ಹೇಳಿದೆ, ನಿಮ್ಮ ರ್ಯಾಂಕ್ ಯಾವುದು, ಕೆಟಗರಿ ಯಾವುದು, ಮತ್ತು ನಿಮಗೆ ಯಾವ ಕೋರ್ಸ್ ಬೇಕು, ಮತ್ತು ನಿಮಗೆ ಯಾವ ಪ್ಲೇಸಲ್ಲಿ ಬೇಕು, ಈ ಒಂದು ವಿಷಯಗಳನ್ನು ನಿಮ್ಮ ಪ್ರಶ್ನೆಯಲ್ಲಿ ಇರಬೇಕು. ಕೆಲವೊಬ್ಬರು ಕೆಟಗರಿ ಹೇಳೋದಿಲ್ಲ, ಕೆಲವೊಬ್ಬರು ಪ್ಲೇಸ್ ಎಲ್ಲಿ ಬೇಕು ಅಂತ ಹೇಳೋದಿಲ್ಲ. ಹೀಗೆ ಇದ್ದರೆ ಸ್ವಲ್ಪ ಉತ್ತರ ಕೊಡಲಿಕ್ಕೆ ಸಮಂಜಸ ಆಗೋದಿಲ್ಲ. ನಾನು ನೀವು ಯಾವ ಪ್ಲೇಸ್ ಬೇಕು ಅಂತ ಹೇಳಿಲ್ಲ ಅಂದರೆ ಬೆಂಗಳೂರು ಅಂತ ತಿಳ್ಕೊಂಡು ಬೆಂಗಳೂರು ಕಾಲೇಜ್ ಹೇಳ್ತೀನಿ. ಕೆಲವೊಬ್ಬರು ನಮಗೆ ಕರ್ನಾಟಕದಲ್ಲಿ ಎಲ್ಲಿ ಆದರೂ ನಡೀತದೆ, ನಮ್ಮ ರ್ಯಾಂಕಿಗೆ ಒಂದು ಒಳ್ಳೆ ಕಾಲೇಜ್ ಹೇಳಿ ಅಂತಾರೆ. ಹಾಗಾದರೆ ನಾನು ಬೇರೆ ಬೇರೆ ಕಾಲೇಜುಗಳನ್ನು ಆವಾಗ ನಿಮ್ಗೆ ಹೇಳ್ತೀನಿ. ನಿಮಗೆ ಯಾವ ಪ್ಲೇಸು ಬೇಕು ಅನ್ನೋದು ತುಂಬ ಮುಖ್ಯ ಆಗ್ತದೆ, ಮತ್ತು ನಿಮ್ಮ ಕ್ಯಾಟಗರಿ ಕೂಡ ತುಂಬ ಮುಖ್ಯ ಆಗ್ತದೆ. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಕ್ಯಾಟಗರಿ ವೈಸ್ ವೇರಿಯೇಷನ್ ತುಂಬ ಇರ್ತದೆ. ಇಲ್ಲಿ ಒಂದು ವಿಶೇಷ ಪ್ರಶ್ನೆ ಇದೆ. ಶಿವಲಿಂಗ ಸರ್ಜಾ ಅನ್ನೋರು ಕೇಳ್ತಾ ಇದ್ದಾರೆ ತುಮಕೂರಿಂದ. ನೋಡಿ, ಅವರು ಎಸ್ ಸಿ ಕ್ಯಾಟಗರಿಯವರು. ಅವರ ಬೇಡಿಕೆಗಳು ತುಂಬ ಇವೆ. ಒಂದು ಲಕ್ಷ ನಲವತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೇಳು, one lakh forty three thousand three forty seven ಅವರ ಒಂದು ರ್ಯಾಂಕು. ಸಿ ಎಸ್ ಮತ್ತು ರಿಲೇಟೆಡ್ ಕೋರ್ಸ್ನಲ್ಲಿ ಅವರಿಗೆ ಅವ್ರು ಕೇಳ್ತಾ ಇದ್ದಾರೆ ತುಮಕೂರು ಕನ್ನಡದಲ್ಲಿ. ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಂಬರ್ ಕೊಟ್ಟಿದ್ದೆ ನಂದು, ಆ ವಾಟ್ಸಪ್ ನಂಬರ್ಗೆ ಇವರು ಇದನ್ನು ಮಾಡಿದ್ದಾರೆ, ಕನ್ನಡದಲ್ಲಿ ವಿವರವಾಗಿ ಬರೆದಿದ್ದಾರೆ. ತುಮಕೂರು ಬೆಂಗಳೂರಿನಲ್ಲಿ ಪ್ರಸಿದ್ಧ ಕಾಲೇಜು ಬೇಕು, ಮತ್ತು ಅಲ್ಲಿ ಪ್ಲೇಸ್ಮೆಂಟ್ ಆಗಬೇಕು, ಮತ್ತು ಹತ್ತಿರದಲ್ಲಿ ಗೌರ್ಮೆಂಟ್ ಹಾಸ್ಟೆಲ್ ಕೂಡ ಇರಬೇಕು, ಹೀಗೆಲ್ಲ ಬೇಡಿಕೆಗಳಿವೆ. ನೋಡಿ, ತುಂಬ ಪ್ರಸಿದ್ಧ ಕಾಲೇಜ್ ಇರಬೇಕು, ಪ್ಲೇಸ್ಮೆಂಟ್ ಆಗಬೇಕು, ಸಮೀಪದಲ್ಲಿ ಗೌರ್ಮೆಂಟ್ ಹಾಸ್ಟೆಲ್ ಇರಬೇಕು, ಹೀಗೆಲ್ಲ ಕೇಳಿದ್ದಾರೆ. ಮತ್ತು ರ್ಯಾಂಕ್ ನೋಡಿದರೆ one one lakh forty three thousand three forty seven. ಇದೆಲ್ಲ ಕೇಳಿದಾಗ ನಾನು ಹೇಳ್ತೀನಿ, ಈ ರೀತಿ ಹೈ ಎಕ್ಸ್ಪೆಕ್ಟೇಷನನ್ನು ನೀವು ನೀವು ಇಟ್ಕೊಂಡಾಗ ನಾನು ಏನು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದರೆ ರ್ಯಾಂಕ್ ನೋಡಿದರೆ ತುಂಬ ದೂರ ಇದೆ. ಮತ್ತು ಈಗ ಪ್ಲೇಸ್ಮೆಂಟ್ ನೀವು ಇವನ್ R V college, B M S ಕಾಲೇಜ್ನಲ್ಲಿ ನೀವು ಸ್ಟಡಿ ಮಾಡಿದರೂ ಕೂಡ ಪ್ಲೇಸ್ಮೆಂಟ್ ಆಗುತ್ತೆ ಅಂತ ಯಾರೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋದಿಲ್ಲ. ಆದ ಕಾರಣ ನಾವು ಕಲಿಬೇಕು ಅಂತ ಕಲಿಬೇಕೆ ಹೊರತು ಪ್ಲೇಸ್ಮೆಂಟ್ ಬಗ್ಗೆ ನೀವು ವಿಚಾರ ಮಾಡೋ ಹಾಗಿಲ್ಲ. ಮತ್ತು ಇದು ಪ್ಲೇಸ್ಮೆಂಟ್ ಅನ್ನೋದು ಪ್ಯೂರ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಹೋಗುತ್ತೆ. ಅಲ್ಲಿ ಕಾಲೇಜಿನ ಅವಧಿ ತುಂಬ ಕಡಿಮೆ ಇರ್ತದೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ. ನೀವು ಎಕ್ಸ್ಟ್ರಾ ತುಂಬ ಎಫರ್ಟ್ ಹಾಕಿ ಎಲ್ಲ ನಿಮಗೆ ನಿಮ್ಮ ಬ್ರ್ಯಾಂಚ್ಗೆ ಸಂಬಂಧಿಸಿದಂಥ ಸ್ಕಿಲ್ಗಳನ್ನು ತುಂಬ ಚೆನ್ನಾಗಿ ಕಲಿತು ನೀವು ಈಗ ಗೂಗಲ್, ಮೈಕ್ರೋಸಾಫ್ಟ್ ಇಂಥವೆಲ್ಲ ಫ್ರೀ ಕೋರ್ಸ್ಗಳಿರ್ತವೆ, ಅದನ್ನು ನೀವು ಸರ್ಚ್ ಮಾಡಿ, ಅವು ವೆಬಿನಾರ್ ಇರ್ತವೆ, ಅವನ್ನೆಲ್ಲ ಅಟೆಂಡ್ ಮಾಡಿ, ಕೆಲವೊಂದು ಸರ್ಟಿಫಿಕೇಟ್ ಕೂಡ ಫ್ರೀಯಾಗಿ ಕೊಡ್ತಾರೆ, ಅವನ್ನೆಲ್ಲ ತೆಗೆದುಕೊಂಡು ನೀವು ಪ್ಲೇಸ್ಮೆಂಟ್ಗೆ ಏನು ಕಂಪ್ನಿಗಳು ಬಂದಾಗ ಭಾಗವಹಿಸಿದಾಗ ಅವ್ರು ಕೇಳ್ತಾರೆ ನೀವು ಏನೇನು ಮಾಡಿದ್ದೀರಾ ಅಂತ, ಅವಾಗೆಲ್ಲ ಹೇಳಬೇಕಾಗುತ್ತೆ. ಈಗೆಲ್ಲ ಪ್ಲೇಸ್ಮೆಂಟ್ ಇದಿರುತ್ತೆ, ಅದ್ರ ಬಗ್ಗೆ ಬೇಕಾದರೆ ಸಪ್ರೇಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹೀಗಾಗಿ ನಿಮಗೆ ಅತ್ಯಂತ ಟಾಪ್ ಕಾಲೇಜ್ ಬೇಕು, ಪ್ಲೇಸ್ಮೆಂಟ್ ಬೇಕು ಅಂತಂದರೆ ನಾನು ನಿಮಗೆ ಮಿಸ್ಗೈಡ್ ಮಾಡೋದಿಲ್ಲ. ಅದು ಸದ್ಯ ಹಾಗೆ ಸಾಧ್ಯ ಇರೋದಿಲ್ಲ ಅಂತ ಹೇಳ್ತೀನಿ. ಈಗ ಮುಂದಿನ ಪ್ರಶ್ನೆ ನೋಡೋಣ. ಇವು ಸ್ವಲ್ಪ ಡಿಫ್ರೆಂಟ್ ಪ್ರಶ್ನೆ ಇರೋದ್ರಿಂದ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಒಬ್ಬರು ಸಂಜಯ್ ಎಂ ಅನ್ನೋರು ಕೇಳ್ತಾ ಇದ್ದಾರೆ, change of engineering college engineering college first year. ಬಹುಶಃ ಅವರು ಕಾಲೇಜ್ ಕೇಳಿದಾರೆ, ಕೋರ್ಸ್ ಕೇಳಿದಾರೆ ಅನ್ಸುತ್ತೆ ನನಗೆ. It depends on college ಮತ್ತು ಇದು ನಿಮ್ಮ ಕಾಲೇಜ್ ಡಿಪೆಂಡ್ ಆಗುತ್ತೆ ಮತ್ತು ನಿಮ್ಮ C G P A depend ಆಗುತ್ತೆ. ಈಗ ಫಸ್ಟ್ ಇಯರ್ನಲ್ಲಿ ಎಲ್ಲ ಕಾಮನ್ ಸಬ್ಜೆಕ್ಟ್ ಇರ್ತವೆ. ನೀವು ಕೋರ್ಸ್ ಚೇಂಜ್ ಮಾಡಬೇಕು ಅಂತಂದರೆ, ಈಗ ನೀವು ಯಾವುದೋ ಒಂದು ಕೋರ್ಸ್ಗೆ ಜಾಯ್ನ್ ಆಗಿರ್ತೀರ, ನೀವು ಕಂಪ್ಯೂಟರ್ ಸೈನ್ಸ್ಗೆ ಶಿಫ್ಟ್ ಆಗ್ಬೋದಾಗಿರುತ್ತೆ. ಆಗ ನಿಮಗೆ ಏನಾಗುತ್ತೆ ಅಂದರೆ, ಆ ಕಾಲೇಜ್ನವರು ನಿಮಗೆ ಸಹಕಾರ ಕೊಡಬೇಕು ಮತ್ತು ನಿಮ್ಮ ಏನು ಹೇಳ್ತಾರೆ ಅಂತಂದ್ರೆ ಒಂದು ಕ್ರೈಟೀರಿಯಾ, ನಿಮ್ಮ ಸಿ ಜಿ ಪಿ ಎ, ನೀವು ಯಾವ ಬ್ರ್ಯಾಂಚ್ನಲ್ಲಿ ಜಾಯ್ನ್ ಆಗಿರ್ತೀರ ಅಲ್ಲಿ ನೀವು ಸಿ ಜಿ ಪಿ ಐನ ಹೈ ಸ್ಕೋರ್ ಮಾಡಿರಬೇಕು. ನಿಮ್ಮ C G P A nine nine above C G P A ಇರಬೇಕು. ನಿಮ್ಮ ಕಾಲೇಜ್ನಲ್ಲಿ ಈಗ ಒಂದು ಸೆವೆಂಟಿ ಸ್ಟ್ರೆಂತ್ ಇದೆ ಅಂದರೆ ಅಲ್ಲಿ ಕೇವಲ ಒಂದು ನಾಲ್ಕೈದು ಹುಡುಗರು ಏನು ಟಾಪ್ ಮಾಡಿರ್ತಾರಲ್ಲ, ಅವ್ರಿಗೆ ಅವರು ಬ್ರ್ಯಾಂಚ್ ಚೇಂಜ್ ಮಾಡಲಿಕ್ಕೆ ಅಲೌ ಮಾಡ್ತಾರೆ. ಆದ ಕಾರಣ ಇದು ನಿಮ್ಮ ಕಾಲೇಜು ಮತ್ತು ನೀವು ಯಾವ ರೀತಿ ಫಸ್ಟ್ ಇಯರ್ನಲ್ಲಿ ಸ್ಕೋರ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಇರ್ತದೆ. ಅದಕ್ಕೆ ಯೂನಿವರ್ಸಿಟಿಗೆ ಫೀಸ್ ಕಟ್ಟೋದಿರ್ತದೆ. ಆ ಫೀಸ್ ಕೊಟ್ಟು ಕಟ್ಟಿ ನೀವು ಕಾಲೇಜ್ ಥ್ರೂನ ಅಪ್ಲೈ ಮಾಡಿ ಬ್ರ್ಯಾಂಚನ್ನು ಚೇಂಜ್ ಮಾಡ್ಕೋಬೇಕಾಗ್ತದೆ. ಇದು ನಿಮ್ಮ ಪರ್ಫಾರ್ಮೆನ್ಸ್ ಮೇಲೆ ಹೋಗ್ತದೆ. ಮತ್ತು ಈಗ ಮುಂದಿನ ಪ್ರಶ್ನೆ ನೋಡೋಣ. Thirty eight thousand eight one four, S C general category. ಇವ್ರು ಏನು ಕೇಳ್ತಾ ಇದ್ದಾರೆ? ಸಿ ಎಸ್ ಮತ್ತು ಅಲೈಡ್ ಬ್ರ್ಯಾಂಚಲ್ಲಿ ಟಾಪ್ ಫೈವ್ ಕಾಲೇಜ್ ಹೇಳ್ರಿ ಅಂತ ಕೇಳ್ತಾ ಇದ್ದಾರೆ. ಬಹುಶಃ ಇವರು ಯಾವ ಊರು ಅಂತ ಹೇಳಿಲ್ಲ. ಇವರಿಗೆ ಟಾಪ್ ಫೈವ್ ಕಾಲೇಜ್ ಅಂತಂದರೆ ಈಗ ನೀವು R V, B M S ಮತ್ತು P E S university, S J C Mysuru ಇವೆಲ್ಲ ಟಾಪ್ ಫೈವ್ನಲ್ಲಿ ಬರ್ತವೆ. ಅವು ಸಿಗೋದು ಸ್ವಲ್ಪ ಡೌಟ್ಫುಲ್ಲು. ಯಾಕಂದರೆ ಎಸ್ ಸಿ ಜನರಲ್ ಕ್ಯಾಟಗರಿ ಇದ್ದರೂ ಕೂಡ thirty eight thousand eight one four ಅಂದರೆ ಸ್ವಲ್ಪ ಟಾಪ್ ಕಾಲೇಜ್ನಲ್ಲಿ ಸಿಗಲಿಕ್ಕೆ ರ್ಯಾಂಕ್ ಸ್ವಲ್ಪ ದೂರನೇ ಹೋಯಿತು. ನಿಮಗೆ ಡಿ ಎಸ್ ಸಿ ಇ ಮತ್ತು B I T, D S C E ಮತ್ತು ಬಿ ಐ ಟಿಯಲ್ಲಿ ಸಿಗುತ್ತೆ. ಮತ್ತು ಇವರು ಕೂಡ ಪ್ಲೇಸ್ಮೆಂಟ್ ಬಗ್ಗೆ ಕೇಳಿದ್ದಾರೆ. ಪ್ಲೇಸ್ಮೆಂಟ್ ಬಗ್ಗೆ ಈಗಾಗಲೇ ನಾನು ಹೇಳಿದೆ, ಇದು ನ ವಿದ್ಯಾರ್ಥಿಯ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗಿರ್ತದೆ ಜಾಸ್ತಿ. ಮತ್ತು ವಿಶಾಲಾಕ್ಷಿ ಅನ್ನೋರು ಕೇಳ್ತಾ ಇದ್ದಾರೆ, ಟೂ ಎ ಕ್ಯಾಟಗರಿ ಮತ್ತು ರೂರಲ್ ಕೋಟ ಇದೆ ಅಂತ ಹೇಳ್ತಾ ಇದ್ದಾರೆ. Twenty four thousand seven one four ಇವರ ಒಂದು ರ್ಯಾಂಕು. ಸಿ ಎಸ್ ಮತ್ತು ಎ ಐ ಅಂತ ಕೇಳ್ತಾ ಇದ್ದಾರೆ. ಇವರು ಪ್ಲೇಸ್ ಹೇಳಿಲ್ಲ. ಪ್ಲೇಸ್ ಹೇಳದಿದ್ರೆ ನಾನು ಬೆಂಗಳೂರು ಅಂತ ತಿಳ್ಕೊತೀನಿ. ಸಿ ಎಸ್ ಮತ್ತು ಎ ಐಗೆ ಇವರ ಒಂದು twenty four thousand seven one four ಇದ್ದು, ಇವರಿಗೆ ಟೂ ಎ ಕ್ಯಾಟಗರಿ ಮತ್ತು ರೂರಲ್ ಕೋಟ ಇರೋದ್ರಿಂದ ಇವರು M S R U A ಅಂದರೆ M S Ramaiah University of Applied Science ಅಲ್ಲಿ ಟ್ರೈ ಮಾಡ್ಬೋದು, ರೇವಾ ಯೂನಿವರ್ಸಿಟಿಯಲ್ಲಿ ಟ್ರೈ ಮಾಡ್ಬೋದು, ಆಚಾರ್ಯದಲ್ಲಿ ಟ್ರೈ ಮಾಡ್ಬೋದು. ಸಿ ಎಸ್ಗೆ ಅಂದರೆ ಟ್ರೈ ಮಾಡ್ಬೋದು. ಇವ್ರದ್ದು ರೂರಲ್ ಕೋಟ ಎಲ್ಲ ಇರೋದ್ರಿಂದ ಹೇಳ್ತಾ ಇದ್ದೀನಿ, ಸಿಗ್ಬಹುದು. ಮತ್ತು C M R I T, R N S I T, S M V I T. ನೋಡಿ, C M R I T, R N S I T, S M V I T ಇಲ್ಲಿ ಕೂಡ ಸಿಗ್ಬೋದು. ಇವರು ಸಿ ಎಸ್ ಮತ್ತು ಎ ಐ ಎರಡು ಬ್ರ್ಯಾಂಚ್ಗಳನ್ನು ಎಲ್ಲ ಇವು ನಾ ಹೇಳಿದಂಥ ಕಾಲೇಜಿನಲ್ಲಿ ಹಾಕ್ಕೊಂಡ್ರೆ ಇವರಿಗೆ ಸೀಟ್ ಸಿಗುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಇನ್ನು ರಮೇಶ್ ಅನ್ನೋರು ಕೇಳ್ತಾ ಇದ್ದಾರೆ, ರಮೇಶ್ ಬಾಬು ಅಂತ. ಇವರು ಎಸ್ ಸಿ, One lakh fifty thousand six ninety eight ನೋಡಿ, one lakh fifty thousand six ninety eight. ನಿಮ್ಮದು ಕೂಡ ಯಾರ್ದಾದ್ರೂ ನೋಡ್ತಾ ಇರೋರ್ದು ನಿಯರ್ ಇದ್ದರೆ ನಿಮಗೂ ಕೂಡ ಇದು ಉತ್ತರ ಸಿಗುತ್ತೆ. One lakh fifty thousand six ninety eight rank ಇದೆ. ಇವರಿಗೆ ಸಿ ಎಸ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಇವರು ಹುಬ್ಳಿ, ಧಾರವಾಡ, ಬೆಳಗಾವ್, ಆ, ಬಾಗಲಕೋಟೆ, ಬಿಜಾಪುರ ಎಲ್ಲಾದರೂ ಸಿಗಲಿ ಅಂತ ಕೇಳ್ತಾ ಇದ್ದಾರೆ. ಇವ್ರಿಗೆ ನಾನು ಏನು ಹೇಳ ಬಯಸ್ತೀನಿ ಅಂದರೆ, ನಿಮಗೆ ಜೈನ್ ಕಾಲೇಜ್ ಹುಬ್ಳಿ ಮತ್ತು ಜೈನ್ ಕಾಲೇಜ್ ಉದ್ಯಮ್ ಬಾಗ್ ಬೆಳಗಾವ್. ಬೆಳಗಾವದಲ್ಲಿ ಎರಡು ಜೈನ್ ಕಾಲೇಜ್ ಇವೆ. ಆ, ಹುಬ್ಳಿ ಜೈನ್ ಕಾಲೇಜಲ್ಲಿ ಸಿಗ್ತದೆ, ಸಿಗೋ ಚಾನ್ಸ್ ಇದೆ. ಉಮ್, ಬೆಳಗಾವ್ ಉದ್ಯಮ ಭಾಗದಲ್ಲಿ ಸಿಗೋ ಚಾನ್ಸ್ ಇದೆ. ಮತ್ತು ವಿ ಟಿ ಯು ಬೆಳಗಾವದಲ್ಲಿ ಇವರು ಸಿ ಎಸ್ ಅನ್ನೋರು ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಹಾಕೊಳ್ಳೋದು ಬೆಟರು. ವಿ ಟಿ ಯು ಬೆಳಗಾವದಲ್ಲಿ ಸಿಗ್ಬೋದು, ಕೆ ಎಲ್ ಇ ಚಿಕ್ಕೋಡಿಯಲ್ಲಿ ಸಿಗ್ಬೋದು, ಮತ್ತು ಸಿಕ್ಯಾಬ್ ಅಂತ ಇದೆ ಕಾಲೇಜು ಬಿಜಾಪುರದಲ್ಲಿ, ಅಲ್ಲಿ ಸಿಗ್ಬೋದು. ಮತ್ತು ನಿಮಗೆ ನಡೆಯುತ್ತೆ ಅಂದರೆ ಹೀರಾ ಶುಗರ್ I T college ಇದೆ ನಿಡಸೋಸಿ ಬೆಳಗಾವದಲ್ಲಿ, ಅಲ್ಲಿ ಕೂಡ ಸಿಗ್ಬೋದು. ಮತ್ತು ರೂರಲ್ ಕಾಲೇಜ್ ಇದೆ ಹುಲ್ಕೋಟೆಯಲ್ಲಿ, ಅಲ್ಲಿ ಕೂಡ ಸಿಗುತ್ತೆ. ಅಗಡಿ ಕಾಲೇಜ್ ಲಕ್ಷ್ಮೇಶ್ವರದಲ್ಲಿದೆ, ಅಲ್ಲೂ ಕೂಡ ನಿಮಗೆ ಸಿಗ್ಬೋದು. ನೀವು ಆದಷ್ಟು ರ್ಯಾಂಕ್ ಏನು ದೂರ ಇರ್ತಿರಲ್ಲ, ಆ, ಕೇವಲ ಸಿ ಎಸ್ ಅಂತ ಇದನ್ನು ಮಾಡಬೇಡಿ. ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಹಾಕೊಳ್ಳಿ, ಜಾಸ್ತಿ ಕಾಲೇಜ್ ಹಾಕೊಳ್ಳಿ, ಅಂದರೆ ನಿಮಗೆ ಸಿಗುವ ಚಾನ್ಸು ಜಾಸ್ತಿ ಇರುತ್ತೆ. ಈಗ ನೋಡಿ, ಹುಬ್ಬಳ್ಳಿಯಲ್ಲಿ A G M rural college ಇದೆ ವರೂರಲ್ಲಿ, ಅಲ್ಲಿಯೂ ಹಾಕೋಬಹುದು ಇವರು. ಬಾಳೆಕುಂದ್ರಿ ಅಂತ ಕಾಲೇಜ್ ಇದೆ ಬೆಳಗಾವದಲ್ಲಿ, ಅಲ್ಲಿ ಕೂಡ ಹಾಕೋಬಹುದು. ಹೀಗೆ ಹೆಚ್ಚು ನೀವು ಕಾಲೇಜನ್ನು ಹಾಕೊಂಡ್ರೆ ನಿಮಗೆ ಸಿಗೋ ಚಾನ್ಸು ಜಾಸ್ತಿ ಇರುತ್ತೆ. ಮತ್ತು ತೀರಾ ಒಂದೇ ಸಿ ಎಸ್ ಎ ಐ ಅಂತ ಒಂದೇ ಬ್ರಾಂಚ್ಗೆ ಸ್ಟಿಕ್ ಆಗಬೇಡಿ. ಇಲ್ಲಿ ಪೂಜಿತಾ ಅಂತ ಕೇಳ್ತಾ ಇದ್ದಾರೆ. ಸೆವೆಂಟೀನ್ ತೌಸಂಡ್ ಏಯ್ಟ್ ಫೋರ್ ಇವರ ರ್ಯಾಂಕು, ತ್ರೀ ಬಿ ಕ್ಯಾಟಗರಿ ಇವ್ರದ್ದು. ಸಿ ಎಸ್ ಮತ್ತು I S ಇವರ ಒಂದು ಇದು. ಆ, ಬೆಂಗಳೂರು ಇವ್ರು ಕೇಳ್ತಾ ಇದ್ದಾರೆ. ಎರಡು ಏನೋ ಕಮೆಂಟ್ ಮಾಡಿದ್ದಾರೆ ಇವರು. ಬೆಂಗಳೂರಲ್ಲಿ ಸಿಗುತ್ತಾ ಅಥವಾ ಎಸ್ ಐ ಟಿ ಅಂದರೆ ತುಮಕೂರನ್ನ ಕೇಳೋದು. ಎಸ್ ಐ ಟಿಯಲ್ಲಿ ಸಿಗೋದು ಡಿಫಿಕಲ್ಟು. ಎಸ್ ಐ ಟಿಯಲ್ಲಿ ಏನೋ ಸಿಕ್ಕರು ಬೈ ಚಾನ್ಸ್ ಲಕ್ಲೆ ಸಿ ಎಸ್ ಐ ಎಸ್ ಏನೋ ಸಿಗ್ಬೋದು ಅನಿಸುತ್ತೆ ಎಸ್ ಐ ಟಿಯಲ್ಲಿ, ಯಾಕಂದರೆ ತ್ರೀ ಬಿ ಕ್ಯಾಟಗರಿ ಇದೆ, ಆದರೂ ಕೂಡ ತುಂಬ ಡೌಟ್ಫುಲ್ಲು. ಇನ್ನು ಬೆಂಗಳೂರಲ್ಲಿ ನೋಡಿ, B M S I T, B N M I T, C M R I T. ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. B M S I T, B N M I T, C M R I T ಮತ್ತು new horizon, S M V I T, ಇವಿಷ್ಟು ಕಾಲೇಜಿಗೆ ಸಿ ಎಸ್ ಐ ಎಸ್ ಎರಡು ಬ್ರ್ಯಾಂಚ್ ಹಾಕೊಳ್ಳಿ, ನಿಮಗೆಲ್ಲಾದರೂ ಸಿಕ್ಕೇ ಸಿಗುತ್ತೆ. ಇನ್ನು ಆ, ಸುಮಾ ಸಕ್ಲೇನ್ ಅಂತ ಟೂ ಬಿ ಕ್ಯಾಟಗರಿ ಅವ್ರು ಕೇಳ್ತಾ ಇದ್ದಾರೆ. One lakh forty seven thousand seven one eight ಇದೆ ಅವರ ರ್ಯಾಂಕ್. ನೋಡಿ, one lakh forty seven thousand ಮೇಲೆ ಹೋಗಿದೆ. ಮೈಸೂರಲ್ಲಿ A I M L cyber security ಅಂತ ಕೇಳ್ತಾ ಇದ್ದಾರೆ. ನೋಡಿ, ರ್ಯಾಂಕ್ ತುಂಬ ದೂರ ಇರೋದ್ರಿಂದ ಕೇವಲ ಮೈಸೂರಿನ ಕಾಲೇಜ್ ಹೇಳು ಅಂತಂದರೆ ತುಂಬ ಟಫ್ ಆಗುತ್ತೆ. ಇವರು ಬೆಂಗಳೂರು ಕಾಲೇಜಿಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಶೇಷಾದ್ರಿಪುರಂ ಕಾಲೇಜು, ಎ ಟಿ ಎಮ್ ಇ ಮೈಸೂರು, ಇವನ್ನ ಹಾಕೊಳ್ಳಿ. ಮತ್ತು ಇವರು ಕೇವಲ A I M L cyber security ಅಂತ ಸ್ಟಿಕ್ ಆಗೋದು ಬೇಡ, ಸಿ ಎಸ್ ಮತ್ತು ರಿಲೇಟೆಡ್ ಬ್ರ್ಯಾಂಚ್ ಎಲ್ಲ ಹಾಕೊಳ್ಳಿ. ಅಂದರೆ ನಿಮಗೆ ಸ್ವಲ್ಪ ಹೆಚ್ಚಿನ ಅವಕಾಶಗಳು ದೊರೆತು. ಕೆಲವೊಮ್ಮೆ ಏನಾಗ್ತದೆ, ಸಿ ಎಸ್ಗೆ ದೂರ ಕಟ್ ಆಫ್ ಹೋಗ್ಬಿಡುತ್ತೆ. ಅಂದರೆ ಹೆಚ್ಚಿನ ರ್ಯಾಂಕು ಸಿ ಎಸ್ಗೆ ಸಿಗುತ್ತೆ, ಅಲೈಡ್ ಬ್ರಾಂಚ್ಗೆ ಒಮ್ಮೆ ಕಡಿಮೆ ಇದಿರುತ್ತೆ. ಹೀಗೆ ಎಲ್ಲ ಕೆಲವೊಮ್ಮೆ ಉಲ್ಟಾ ಪಲ್ಟಾ ಆಗೋ ಚಾನ್ಸು ಇರ್ತವೆ. ಆದ ಕಾರಣ ನೀವು ಹೆಚ್ಚಿನ ಬ್ರಾಂಚ್ಗಳನ್ನು ಹಾಕೋಬೇಕು.
ನೋಡಿ, ಆದಿಶಾ ಕೃಷ್ಣ general merit, thirty three thousand ranking. C S ಮತ್ತು I S ನನಗೆ ಸಹ್ಯಾದ್ರಿ ಮಂಗಳೂರು ಕಾಲೇಜಲ್ಲಿ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಸಹ್ಯಾದ್ರಿ ಮಂಗಳೂರು ಕಾಲೇಜಿನಲ್ಲಿ ಇವ್ರದ್ದು ರ್ಯಾಂಕಿಂಗ್ ತುಂಬ ದೂರ ಇದೆ, ಸಿಗೋ ಚಾನ್ಸ್ ತುಂಬ ಕಡಿಮೆ, ಆದರೂ ಹಾಕೋಬಹುದು. ಇನ್ನು ಬೆಂಗಳೂರಲ್ಲಿ ದಯಾನಂದ್ ಸಾಗರ್ ಯೂನಿವರ್ಸಿಟಿ. ನೋಡಿ, ದಯಾನಂದ್ ಸಾಗರ್ ಕಾಲೇಜ್ ಆಫ್ ಇದಲ್ಲ, ಇಂಜಿನಿಯರಿಂಗ್ ಅಲ್ಲ, ಡಿ ಎಸ್ ಸಿ ಅಲ್ಲ, ದಯಾನಂದ್ ಸಾಗರ್ ಯೂನಿವರ್ಸಿಟಿ ಮತ್ತು ಎಮ್ ವಿ ಜೆ ಸಿ ಹಾಕೊಳ್ಳಿ, ಆಚಾರ್ಯ ಕೇಂಬ್ರಿಡ್ಜು ಮತ್ತು B G S C E T ಇವನು ಕೂಡ ನೀವು ಟ್ರೈ ಮಾಡ್ಬೋದು. ಇಲ್ಲಿ ಸಿ ಎಸ್ ಸಿಗಲಿಲ್ಲ ಅಂದರೂ I S ಸಿಗೋ ಚಾನ್ಸ್ ಇದೆ. ಇವೆಲ್ಲ ಕಾಲೇಜುಗಳನ್ನು ನೀವು ಹಾಕೊಳ್ಳಿ. ಇನ್ನು ಅಮೋಘ ಅಶೋಕ್ ಅಂತ ಜನರಲ್ ಮೆರಿಟ್ನವರು. ನೋಡಿ, ತುಂಬ ಒಳ್ಳೆ ರ್ಯಾಂಕಿಂಗ್ ಇದೆ ಇವ್ರದ್ದು, ತ್ರೀ ಫಾರ್ಟಿ ಒನ್ ರ್ಯಾಂಕಿಂಗ್ ಇದೆ. ಇವರು C S R V C ಅಲ್ಲಿ ಕೇಳ್ತಾ ಇದ್ದಾರೆ. ನಿಮಗೆ ಡೆಫಿನೆಟ್ ಆಗಿ ಇಲ್ಲಿ ಸಿಗೋ ಚಾನ್ಸು ಬಹಳ ಇದೆ. ಯು ಎಮ್ ತ್ರೀ ಫಾರ್ಟಿ ಒನ್ಗೆ ಜನರಲ್ ಮೆರಿಟ್ಗೆ C S R V C ಕಾಲೇಜಲ್ಲಿ ಸಿಗುತ್ತೆ. ಆದರೆ ನೀವು ಯಾವಾಗಿದ್ರೂ ರಿಸ್ಕ್ ತಗೋಬೇಡಿ. ಹಾಗೆ ಒಂದೇ ಕಾಲೇಜನ್ನು ಆಪ್ಷನ್ ಎಂಟ್ರಿಯಲ್ಲಿ ಹಾಕಬೇಡಿ, ಹೆಚ್ಚು ಕಾಲೇಜುಗಳನ್ನು ಹಾಕಿ. ನೀವು ಎಲ್ಲ ಏನು ಟಾಪ್ ಕಾಲೇಜ್ ಇದಾವಲ್ಲ ಬೆಂಗಳೂರಲ್ಲಿ, ಒಂದು ಹತ್ತು ಹದಿನೈದು ಟಾಪ್ ಕಾಲೇಜುಗಳನ್ನು ಹಾಕ್ಕೊಳ್ಳಿ. ಯಾಕಂದರೆ ಯಾವಾಗಿದ್ರೂ ಸೇಫ್ಟಿ ಮುಖ್ಯ. ನಿಮಗೆ ಸಿ ಎಸ್ ಸಿಗುತ್ತೆ ಆರ್ ವಿ ಕಾಲೇಜಲ್ಲಿ, ಆದರೂ ಕೂಡ B M S, P E S, Dayananda Sagar ಮತ್ತು ನಿಮಗೆ ಯು ವಿ ಸಿ ಎಲ್ಲ ಹಾಕಿದ್ರೆ ಯು ವಿ ಸಿ, ಇವೆಲ್ಲ ಟಾಪ್ ಕಾಲೇಜುಗಳನ್ನು ಹಾಕ್ಕೊಳ್ಳಿ, ಆರಾಮಾಗಿ ನಿಮ್ಗೆ ಸೀಟ್ ಸಿಗುತ್ತೆ. ಇನ್ನು ಶಾನ್ ಗೌಡ್ರು ಅಂತ ಕೇಳ್ತಾ ಇದ್ದಾರೆ. ಜನರಲ್ ಮೆರಿಟ್ ಇವ್ರದ್ದು ಫೈವ್ ತೌಸಂಡ್ ಒನ್ ಹಂಡ್ರೆಡ್. ಇವ್ರ ranking five thousand one hundred. ಇವ್ರದ್ದು ಒಳ್ಳೆ ರ್ಯಾಂಕಿಂಗ್ ಇದೆ. ಸಿ ಎಸ್ ಮತ್ತು ಅಲೈಡ್ ಬ್ರಾಂಚ್ ಬೆಂಗಳೂರಲ್ಲಿ ಟಾಪ್ ಕಾಲೇಜಲ್ಲಿ ಇವರು ಕೂಡ ಕೇಳ್ತಾ ಇದ್ದಾರೆ. ನೋಡಿ, ನೀವು ಯು ವಿ ಸಿ ಇ ಮತ್ತು D S C E, Dayananda Sagar college ಮತ್ತು University of Visvesvaraya College of Engineering, ಈ ಕಾಲೇಜು ನಿಮ್ಮ ರ್ಯಾಂಕಿಂಗ್ಗೆ ಸೂಟೇಬಲ್ ಇದೆ. ಮತ್ತು ನೀವು ಕೂಡ R V C E, P E S University, M S R I T ಇವುಗಳನ್ನು ಕೂಡ ನಿಮ್ಮ ರ್ಯಾಂಕಿಂಗ್ನಲ್ಲಿ ಹಾಕ್ಕೊಳ್ಳಿ. ನಿಮ್ಮದು ಒಳ್ಳೆ ರ್ಯಾಂಕ್ ಇದೆ, ಸಿಗೋ ಚಾನ್ಸು ತುಂಬ ಇದೆ. ಆ, ಕಾಂತೇಶ್ ಅನ್ನೋರು ತ್ರೀ ಎ ಜನರಲ್ ಕ್ಯಾಟಗರಿ. ಅವರು thirty three thousand two thirty five, thirty three thousand two thirty five. C S, I S, A I M L, A I D S, A I ಹೀಗೆಲ್ಲ ಬ್ರ್ಯಾಂಚ್ಗಳನ್ನು ಹಾಕಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲಿ ಆದರೂ ನಡೆಯುತ್ತೆ ಅಂತ ಹಾಕಿದ್ದಾರೆ. ನೋಡಿ, thirty three thousand two thirty five, three A general category. ನೋಡಿ, ನೀವು ಕೆ ಎಲ್ ಇ ಬೆಳಗಾವ್ ಟ್ರೈ ಮಾಡ್ಬೋದು, K L E I T Hubli try ಮಾಡ್ಬೋದು, ಮತ್ತು Cambridge global Global Academy of Technology, B G S C E T, Chanakya University ಬೆಂಗಳೂರಲ್ಲಿ ಇವೆಲ್ಲ. Cambridge, Global Academy of Technology, B G S C E T, Chanakya University ಇವು ಬೆಂಗಳೂರಲ್ಲಿ. ಮತ್ತು ಬೆಂಗಳೂರಲ್ಲಿ ನೀವು ರೇವಾ ಮತ್ತು ಆಚಾರ್ಯ ಕೂಡ ಹಾಕೊಳ್ಳಿ, ಅಲೈಡ್ ಬ್ರಾಂಚು ಸಿಗೋ ಚಾನ್ಸ್ ಚೆನ್ನಾಗಿದೆ. ನಿಮಗೆ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಬಾಗಲಕೋಟೆ ನಡೆಯುತ್ತೆ ಅಂದರೆ ಅಲ್ಲಿಯೂ ಹಾಕೋಬೋದು. ಮತ್ತು ವಿ ಟಿ ಯು ಬೆಳಗಾವ್ ಇವೆಲ್ಲ. ನೋಡಿ, ಬಸವೇಶ್ವರ ಕಾಲೇಜು, ವಿ ಟಿ ಯು ಬೆಳಗಾವ್ ತುಂಬ ಫೀಸ್ ಕಡಿಮೆ ಇದಾವೆ. ವಿ ಟಿ ಯು ಮೈಸೂರು ಕೂಡ ನೀವು ಹಾಕೋಬೋದು.
ಮೈಸೂರಿನ ವಿದ್ಯಾವರ್ಧಕ್ ಕೂಡ ನೀವು ಟ್ರೈ ಮಾಡ್ಬೋದು. ನೋಡಿ, ನಾನು ಟ್ರೈ ಅಂದಲ್ಲಿ ಸಿಗೋ ಚಾನ್ಸ್ ಇರುತ್ತೆ, ನಿಮ್ಮ ಆಪ್ಷನ್ ಎಂಟ್ರಿಯಲ್ಲಿ ಇಟ್ಕೊಳ್ಳಿ ಅಂತ ಅರ್ಥ. ಇನ್ನು ಇಫ್ರಾಜ್ ಮೊಹಮ್ಮದ್ ಅಂತ ಟೂ ಬಿ ಕ್ಯಾಟಗರಿ ಅವ್ರದ್ದು forty six thousand five hundred ಇವ್ರ ರ್ಯಾಂಕಿಂಗ್ ಇದೆ. ಸಿ ಎಸ್ ಬೆಂಗಳೂರಲ್ಲಿ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, forty six thousand five hundred. ನೋಡಿ, C S I S allied branch ನಿಮಗೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ, two lakh seventy five thousand ಬಂದರೂ ಕೂಡ ಸಿಗೋ ಚಾನ್ಸು ಇದೆ, ಸಾಕಷ್ಟು ಸಿಗೋ ಚಾನ್ಸು ಇದೆ. ಅಷ್ಟು ನಿಮ್ಮದು ಹೈ ರ್ಯಾಂಕ್ ಬಂದರೂ ಕೂಡ ಸಿಗುತ್ತೆ. ಆದರೆ ಇದೇ ಇದೇ ಕಾಲೇಜು ಅಂತ ಅನ್ನೋ ಹಾಗಿಲ್ಲ. ನಾ ಈ ಕಾಲೇಜುಗಳಲ್ಲಿ ನಾನು ಹೇಳ್ತೀನಿ ನಿಮಗೆ ಇಷ್ಟು ಹೆಚ್ಚಿಗೆ ರ್ಯಾಂಕ್ ಬಂದರೂ ಎಲ್ಲಿ ಸಿಗುತ್ತೆ ಅನ್ನೋದು. ಆ ಕಾಲೇಜುಗಳ ಲಿಸ್ಟನ್ನು ಆಪ್ಷನ್ ಎಂಟ್ರಿಯಲ್ಲಿ ಸುಮಾರು ಒಂದು ಮೂವತ್ತು ಕಾಲೇಜ್ ಹಾಕೋಬೇಕು, ನಿಮ್ಗೆ ಎಲ್ಲಿ ಆದರೂ ಸಿಗುತ್ತೆ. ಆ ಕಾಲೇಜ್ ಕ್ವಾಲಿಟಿ ಹೇಗೆ, ಅದು ಹೇಗೆ ಅಂತ ವಿಚಾರ ಮಾಡೋ ಹಾಗಿಲ್ಲ. ಒಟ್ಟು ನಾನು ಸಿ ಎಸ್ಸು ಅಲೈಡ್ ಬ್ರಾಂಚು ಕಲಿಬೇಕು ಅಂದರೆ ಕಲಿಬೇಕು, ಹೀಗಿರ್ತದೆ. ಇನ್ನು ಇವರು ಇಫ್ರಾಜ್ ಮೊಹಮ್ಮದ್ ನೋಡಿ, forty six thousand five hundred C S ಬೆಂಗಳೂರಲ್ಲಿ ಸಿಗುತ್ತಾ ಅಂತಾರೆ. ಆಕ್ಸ್ಫರ್ಡ್ ಮತ್ತು ಅಟ್ರಿಯಾ ಕಾಲೇಜು ಇವ್ರ ರ್ಯಾಂಕಿಗೆ ಸ್ವಲ್ಪ ಒಳ್ಳೆ ಕಾಲೇಜು ಅಂದರೆ ಆಕ್ಸ್ಫರ್ಡ್ ಮತ್ತು ಅಟ್ರಿಯಾ ಟ್ರೈ ಮಾಡಲಿ. ಪ್ರೆಸಿಡೆನ್ಸಿ ಯೂನಿವರ್ಸಿಟಿಯಲ್ಲಿ ಸಿಗುತ್ತೆ, ರಾಜರಾಜೇಶ್ವರಿ ಕಾಲೇಜಲ್ಲಿ ಸಿಗುತ್ತೆ ಮತ್ತು ಅಲಯನ್ಸ್ ಯೂನಿವರ್ಸಿಟಿಯಲ್ಲಿ ಸಿಗುತ್ತೆ. ಯಾರೋ ಕೆಲವೊಬ್ರು ನನಗೆ ಕ್ವಶನಲ್ಲಿ ಕೇಳಿದ್ರು, ಅಲೈ ಅಲಯನ್ಸ್ ಯೂನಿವರ್ಸಿಟಿ ಒಳ್ಳೆ ಕಾಲೇಜಾ ಅಂತ. ಈಗ ನೀವು ಕಂಪ್ಯಾರಿಸನ್ನಲ್ಲಿ ಒಳ್ಳೆ ಕಾಲೇಜು, ಇದು ಕಾಲೇಜ್ ಕೆಟ್ಟ ಅಂತ ಹಂಗೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಈಗ R V college, B M S college ಮತ್ತು ಅಲಯನ್ಸ್ ಯೂನಿವರ್ಸಿಟಿ ಕಾಲೇಜು ಒಂದೇನೆ ಅಂತ ನೀವು ಕೇಳಿದಾಗ ಹಾಗಾಗುತ್ತೆ. ಅದಕ್ಕೆ ನಿಮ್ಮ ರ್ಯಾಂಕಿಗೆ ಯಾವುದು ಒಳ್ಳೆ ಕಾಲೇಜು, ನೀವು ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ಕಾಲೇಜನ್ನ ತಲೆಯಲ್ಲಿ ಇಟ್ಕೊಂಡಿದ್ರೆ ನಿಮ್ಗೆ ಸಾಧ್ಯ ಆದರೆ ಆ ಕಾಲೇಜ್ಗೆ ಹೋಗಿ ಅಲ್ಲಿ ಸ್ಟೂಡೆಂಟ್ಸನ್ನು ಮಾತಾಡಿ ಆ ಕಾಲೇಜು ಎನ್ವಿರಾನ್ಮೆಂಟ್ ಏನಿದೆ ಅನ್ನೋದನ್ನ ನೀವೆಲ್ಲ ಚೆಕ್ ಮಾಡ್ಬೋದು. ಇನ್ನು ಮಲ್ಲಿಕ್ ರೆಹಾನ್ ಅಂತ ಕೇಳ್ತಾ ಇದ್ದಾರೆ. ನಾನು ಲಾಸ್ಟ್ ಟೈಮ್ ಇವರ ರ್ಯಾಂಕನ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ. ಇವ್ರ rank rank actually one lakh thirty six thousand nine twenty eight ಇದೆ. ನಾನು ತರ್ಟೀನ್ ತೌಸಂಡ್ ಅಂತ ಬೈ ಮಿಸ್ಟೇಕ್ ಇದನ್ನು ಮಾಡ್ಕೊಂಡಿದ್ದೆ. ಇವರು elect E and C Jain college ಹುಬ್ಳಿಯಲ್ಲಿ ಸಿಗುತ್ತಾ ಅಂತ ಕೇಳಿದ್ದಾರೆ. One lakh thirty six thousand nine twenty eight ಇರೋದ್ರಿಂದ ಇವರು ಕೆಟಗರಿ ಯಾವ್ದು ಅನ್ನೋದು ಹೇಳಿಲ್ಲ, ಆದ ಕಾರಣ ಕೆಟಗರಿ ಹೇಳ್ತಾ ಬರ್ರಿ. ಬಹುಶಃ ಟೂ ಬಿ ಇರ್ಬೋದು ಅನ್ಸುತ್ತೆ ನನಗೆ ಹೆಸರು ನೋಡಿದರೆ. ಟೂ ಬಿ ಕೆಟಗರಿಗೆ ಜೈನ್ ಕಾಲೇಜ್ನಲ್ಲಿ ಆರಾಮಾಗಿ ಸೀಟು ಇ ಎನ್ ಸಿ ಸಿಗುತ್ತೆ. ಇವರು ಹುಬ್ಳಿಯವರು ಇರ್ಬೋದು ಅನ್ಸುತ್ತೆ ನನಗೆ, ಜೈನ್ ಕಾಲೇಜ್ ಕೇಳಿದ್ದಾರೆ. ಆದ ಕಾರಣ ಇವರು A G M college Varur ಕೂಡ ಹಾಕೋಬಹುದು, ಮತ್ತು ಲಕ್ಷ್ಮೇಶ್ವರ್ ಕಾಲೇಜು, ಅಗಡಿ ಕಾಲೇಜ್ ಇದೆ ಲಕ್ಷ್ಮೇಶ್ವರಲ್ಲಿ, ಅದನ್ನು ಕೂಡ ಟ್ರೈ ಮಾಡ್ಬೋದು. ಜೈನ್ ಕಾಲೇಜ್ ಕಂಪೇರ್ ಮಾಡಿದರೆ ಚೆನ್ನಾಗಿದೆ ಲಕ್ಷ್ಮೇಶ್ವರ್ ಕಾಲೇಜು, ಮತ್ತು A G M Varur college ಕೂಡ ಟ್ರೈ ಮಾಡ್ಬೋದು. ಹಾಕುವಾಗ ಆಪ್ಷನ್ ಎಂಟ್ರಿ ಜಾಸ್ತಿ ಹಾಕ್ಕೊಳ್ಳಿ, ನಾನು ಯಾವಾಗಿದ್ರು ಅದನ್ನೇ ಹೇಳೋದು. ಇನ್ನು ಜ್ಯೋತಿ ರಾವ್ ಜನರಲ್ ಮೆರಿಟು ನೋಡಿ, ಜನರಲ್ ಮೆರಿಟು ಜ್ಯೋತಿ ರಾವ್ ಅಂತ ಟೂ ಲ್ಯಾಕ್ ಇವರ ರ್ಯಾಂಕಿಂಗು. ಎ ಎಮ್ ಎಲ್ ಸಿಗುತ್ತಾ ಬೆಂಗಳೂರು ಮೈಸೂರಲ್ಲಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಎರಡು ಲಕ್ಷಕ್ಕೆ. ಇವರು ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಬೆಂಗಳೂರಲ್ಲಿ. ನೋಡಿ, ಸಿ ಎಸ್ ಎ ಐ, ಬರೀ ಎ ಎಮ್ ಎಲ್ ಏಕೆ, ಸಿ ಎಸ್ನು ಹಾಕ್ಕೊಳ್ಳಿ. ಯಾಕಂದ್ರೆ ಕೆಲವೊಮ್ಮೆ ನಾನು ಹೇಳ್ತೀನಿಲ್ಲ, ಸಿ ಎಸ್ಗೆ ರ್ಯಾಂಕಿಂಗ್ ಭಾಳ ದೂರ ಹೋಗಿರುತ್ತೆ, ಎ ಐಗೆ ಎ ಐ ಕೆಲವೊಮ್ಮೆ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಆದ ಕಾರಣ ಎರಡು ಹಾಕೊಳ್ಳಿ, ಸಿ ಎಸ್ ಮತ್ತು ಎ I M L ಎರಡು ಹಾಕೊಳ್ಳಿ. ಬೆಂಗಳೂರಲ್ಲಿ ನೋಡಿ, ಆ, ವಿವೇಕಾನಂದ Institute of Technology E zero eight seven. ಯಾಕಂದರೆ ಭಾಳ ಜನರಿಗೆ ಈ ಕಾಲೇಜ್ ಗೊತ್ತಿರೋದಿಲ್ಲ. ಇ ಜೀರೋ ಏಟ್ ಸೆವೆನ್ ಇದರ ಕೋಡು, ಸಿ ಇ ಟಿ ಕೋಡು. ಮತ್ತು E hundred code K N S Institute of Technology ಅಂತಿದೆ ಬೆಂಗಳೂರಲ್ಲಿ, ಅಲ್ಲಿ ಕೂಡ ಟ್ರೈ ಮಾಡಲಿ. ಇನ್ನು E two zero one code Gopalan college ಅಂತ ವೈಟ್ ಫೀಲ್ಡಲ್ಲಿ ಗೋಪಾಲನ್ ಕಾಲೇಜ್, ಅಲ್ಲಿ ಕೂಡ ಆ, ಸಿಗುತ್ತೆ. ಇನ್ನು E zero nine zero, E zero ninety Shri Revanasiddeshwara Institute of Technology Bengaluru north ಬೆಂಗಳೂರಲ್ಲಿದೆ. ಅಲ್ಲಿ ಕೂಡ ಇವರು ಟ್ರೈ ಮಾಡಲಿ. ಎರಡು ಲಕ್ಷದ ಮೇಲೆ ಕಟ್ ಆಫ್ ಇದಾವಲ್ಲಿ, ನಿಮಗೆ ಆರಾಮಾಗಿ ಸಿಗುತ್ತೆ. ಆದರೆ ಒಂದೇ ಏನಂದರೆ C S, A I M L, ಏನೇನು ಸಿ ಎಸ್ ರಿಲೇಟೆಡ್ ಬ್ರಾಂಚ್ ಎಲ್ಲ ಎಲ್ಲ ಹಾಕಿ, ಅಂದರೆ ಸಿಕ್ಕೇ ಸಿಗುತ್ತೆ ನಿಮ್ಮ ಕ ಸೀಟು. ಇದು ವಿಡಿಯೋ ತುಂಬ ದೊಡ್ಡದಾಗ್ತಾ ಇದೆ. ಉಳಿದ ಒಂದು ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ತೆಗೆದುಕೊಳ್ತೀನಿ. ನಾನು ಎಷ್ಟೋ ಜನರಿಗೆ ಮ್, ಒಳ್ಳೆ ರಿಪ್ಲೈ ಕೂಡ ಮಾಡಿದ್ದೀನಿ, ಈ ವಿಡಿಯೋದಲ್ಲಿ ನೋಡಿ, ಈ ವಿಡಿಯೋದಲ್ಲಿ ನೋಡಿ ಅಂತ. ಆದಷ್ಟು ನನಗೆ ಸಮಯದ ಅಭಾವ ಇರೋದ್ರಿಂದ ಮ್, ಸಾಕಷ್ಟು ನಾವು ಶ್ರಮ ವಹಿಸಿ ವಿಡಿಯೋಗಳನ್ನು ಮಾಡ್ತಾ ಇದ್ದೀವಿ. ಎಲ್ಲ ವಿಡಿಯೋಗಳನ್ನು ನೋಡ್ತಾ ಹೋಗಿ. ನಿಮಗೆ ಯಾರಿಗೆ ಈ ವಿಡಿಯೋಗಳು ಅನುಕೂಲಕರ ಇವೆ, ಅವರಿಗೆ ಲಾಭ ಆಗ್ತದೆ ಈ ವಿಡಿಯೋಗಳನ್ನು ನೋಡೋದ್ರಿಂದ ಅನ್ನೋದ್ರ ಜೊತೆಗೆ ಶೇರ್ ಮಾಡಿ. ಅಂದರೆ ಹೆಚ್ಚು ಜನರು ನೋಡಿದರೆ ನಮಗೂ ಮಾಡಲಿಕ್ಕೆ ಒಂದು ಅಷ್ಟೊಂದು ಕಷ್ಟಪಟ್ಟು ಮಾಡ್ತಾ ಇರ್ತೀವಿ, ಮಾಡಲಿಕ್ಕೆ ಒಂದು ಪ್ರೇರಣೆ ಸಿಗುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.